Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನಾವು ಒಬ್ಬರ ಬಗ್ಗೆ ತುಂಬ ತಪ್ಪಾಗಿ ಮಾತಾಡುವಂಥದ್ದಾಗಿರಬಹುದು, ಅಥವಾ ಯಾರೋ ಒಬ್ರು ಇರ್ತಾರೆ, ನಮಗೆ ಗೊತ್ತಿಲ್ದಂಗೆ ನಾವು ತಪ್ಪು ಮಾತಾಡ್ಬಿಡ್ತೀವಿ ಒಬ್ಬೊಬ್ಬರ ಬಗ್ಗೆ. ಆಗ ನಮ್ಗನ್ಸುವಂಥದ್ದು ಏನಿದು, ಇವ್ರ ಜೀವನದಲ್ಲಿ ತುಂಬ ಜನದ ಬಗ್ಗೆ ನಾವು ಅನ್ಕೋತೀವಿ ತುಂಬಾ ಏಳಿಗೆ ಆಗ್ತಾನೆ ಇರುತ್ತೆ ಅವ್ರ ಜೀವನದಲ್ಲಿ, ನಮ್ಮ ಜೀವನದಲ್ಲಿ ಏನಕ್ಕೆ ಏಳಿಗೆ ಆಗ್ತಾ ಇಲ್ಲ? ಅಥವಾ ನಾವು ಆ ವ್ಯಕ್ತಿ ಬಗ್ಗೆ ನಾವು ಅನ್ಕೋತೀವಿ ಅವರು ತುಂಬಾ ಕೆಟ್ಟ ವ್ಯಕ್ತಿಯಪ್ಪ, ಆದರೂ ಅವ್ರಿಗೆ ಪ್ರಾಸ್ಪರಿಟಿ ಅಂತ ಅನ್ನೋದು, ಸಮೃದ್ಧಿ ಅನ್ನೋದು ಚೆನ್ನಾಗಿ ಆಗ್ತಾ ಇರುತ್ತೆ, ಅಥವಾ ಅವ್ರ ಜೀವನದಲ್ಲಿ ಏಳಿಗೆ ಚೆನ್ನಾಗಿ ಆಗ್ತಾ ಇರುತ್ತೆ, ಏನಕ್ಕೆ ಆ ಥರ ಆಗ್ತಾ ಇರುತ್ತೆ? ನಮ್ಮ ಜೀವನದಲ್ಲಿ ನಾವು ಅನ್ಕೋತೀವಿ ನೋಡಿ ಅವರು ಆ ಥರ ಇದ್ದಾರೆ, ನಾವು ಯಾಕೆ ಈ ಥರ ಇದ್ದೀವಿ? ಸೊ ನಾವು ಅವ್ರಿಗಿಂತನೂ ರಿಚ್ ಆಗಿದ್ದೀವಿ, ಹೌದಾ ಇಲ್ವಾ? ನಾವು ಅವ್ರಿಗಿಂತ ರಿಚ್ ಆಗಿದ್ದೀವಿ, ಆದರೂ ನಮ್ಮ ಜೀವನದಲ್ಲಿ ಈ ಥರ ಅಡೆತಡೆಗಳು ಬರ್ತಾನೆ ಇರುತ್ತೆ, ಒಂಥರ ಮನಸ್ಸಿಗೆ ಬೇಜಾರು, ಈ ಥರ ಎಲ್ಲ ಪ್ರಾಬ್ಲಮ್ಗಳಾಗ್ತಾ ಇದೆ. ಕಾರಣ ಏನು? ಒಂದು ಅರ್ಥ ಮಾಡ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಚಾರವನ್ನು ಹೇಳೋದಕ್ಕೆ ಬಂದಿರುವಂಥದ್ದು. ನೋಡಿ, ನೀವು ಆಡುವಂತಹ ಮಾತು ಬೇರೆಯವರ ಬಗ್ಗೆ ಅದು ನಿಮಗೆ ಕೆಟ್ಟದನ್ನು ಮಾಡೋದಕ್ಕೆ ಶುರು ಮಾಡುತ್ತೆ. ಹೌದು, ನೀವು ಏನು ಮಾಡ್ತೀರಾ ಅಂತಂದರೆ, ಯಾರೋ ಒಬ್ಬರು ವ್ಯಕ್ತಿ ಇರ್ತಾರೆ, ಈಗ ಮಹಾಲಕ್ಷ್ಮಿ ನಾನೇ ಅಂತ ಅನ್ನೋದಾದರೆ, ಈಗ ನನ್ನ ಬಗ್ಗೆ ಬೇರೆಯವರಾಗಿರ್ಬಹುದು, ನಾನು ಸರಿ, ಮಹಾಲಕ್ಷ್ಮಿನವ್ರು ಸರಿ ಇಲ್ಲ, ಅವ್ರ ಯೋಚನೆ ಸರಿ ಇಲ್ಲ, ಅವ್ರು ಮಾಡ್ತಾ ಇರುವಂತಹ ಎಲ್ಲ ಕೆಲಸಗಳು ಸರಿ ಇಲ್ಲ, ಅವ್ರ ಬಗ್ಗೆ ಅವರು ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ದಾರೆ ಅಂತ ಅನ್ನೋದಾದರೆ, ಅವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಅವರ ಒಳ್ಳೆ ಕರ್ಮ ಏನು ಮಾಡಿರ್ತಾರೆ ಅದರ ಫಲ ನನಗೆ ಬರೋದಕ್ಕೆ ಶುರುವಾಗುತ್ತೆ. ಹೌದು, ನೀವು ಯಾರ ಬಗ್ಗೆನಾದರೂ ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ಅವರಿಗೆ ಕೆಟ್ಟದಾಗೋದಿಲ್ಲ. ನೀವು ಕೆಟ್ಟದ್ದು ಹೇಳಿದ ತಕ್ಷಣ ಯಾರಿಗೂ ಕೆಟ್ಟದಾಗೋದಿಲ್ಲ. ಆದರೆ ನಿಮ್ಮ ಹತ್ರ ಒಂದು ಒಳ್ಳೆ ಕರ್ಮ ಮಾಡಿರ್ತೀರ, ಅದರಿಂದ ನಿಮಗೆ ಪ್ರತಿಫಲ ಸಿಗಬೇಕಾಗಿರುತ್ತೆ, ನಿಮಗೆ ಒಳ್ಳೇದಾಗಿರ್ಬೇಕಾಗಿರುತ್ತೆ. ಆದರೆ ಅದು ರಿವರ್ಸ್ ಆಗಿ ಅವ್ರಿಗೆ ಒಳ್ಳೇದಕ್ಕೆ ಆಗೋದಕ್ಕೆ ಶುರುವಾಗುತ್ತೆ. ಯಾರೇ ಆಗಿರಬಹುದು. ಇವತ್ತಿನಿಂದ ಅರ್ಥ ಮಾಡ್ಕೊಳ್ಳಿ, ನೀವೇನಾದರೂ ಬೇರೆಯವ್ರ ಬಗ್ಗೆ ಕಿಂಚಿತ್ತಾದರೂ ಕೆಟ್ಟದ್ದು ಬಯಸ್ತಾ ಇದ್ದೀರಾ ಅಥವಾ ಕೆಟ್ಟದು ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ, ನಿಮ್ಮಲ್ಲಿ ಇರುವಂತಹ ಒಳ್ಳೆಯದು, ಒಳ್ಳೆ ಕರ್ಮ, ನಿಮಗೆ ಸಿಕ್ಕಬೇಕಾಗಿರುವಂತಹ ಒಳ್ಳೆ ಫಲ ನಿಮಗೆ ಸಿಗೋದಿಲ್ಲ, ಬೇರೆಯವರು ಅಥವಾ ನೀವು ಯಾರ ಬಗ್ಗೆ ಮಾತಾಡ್ತಿರ್ತೀರೋ ಅವ್ರಿಗೆ ಆ ಫಲ ಸಿಗುವಂಥದ್ದು. ಯಾರಿಗೇ ಆಗಲಿ ಕೆಟ್ಟದನ್ನು ಬಯಸಬಾರ್ದು. ಬಯಸಿದ್ರೆ ಏನಾಗುತ್ತೆ ಅಂತ ಅನ್ನೋದು ನಾವು ಅನ್ಕೋತೀವಿ, ಇಲ್ಲ ಇಲ್ಲ ನಾನು ಯಾರಿಗೂ ಕೆಟ್ಟದ್ದು ಬಯಸಲ್ಲ ಅಂತ ಮಾತಾಡ್ತೀವಿ. ಆದರೆ ನಾವೆಲ್ಲಾದರೂ ಸೇರಿದಾಗ ಅಥವಾ ಎಲ್ಲಾದರೂ ಮಾತಿಗೆ ಕೂತಾಗ ಅಥವಾ ಫೋನ್ಗಳಲ್ಲಿ ಮಾತಾಡಬೇಕಾದ್ರೆ ನಿಮಗೆ ಗೊತ್ತಿರೋದಿಲ್ಲ ನೀವು ಎಷ್ಟು ಬೇರೆಯವ್ರ ಬಗ್ಗೆ ಮಾತಾಡಿರ್ತೀರ ಅಂತ ಅಂದ್ಬಿಟ್ಟು. ನೀವೇ ಕೂತ್ಕೊಂಡು ಯೋಚನೆ ಮಾಡಿ, ಇದು ಯಾರ ಹತ್ರನೂ ಹೇಳಬೇಕಾಗಿರುವಂತಹ ವಿಚಾರಗಳು ಅಲ್ಲ. ನೀವೇ ಕೂತ್ಕೊಂಡು ನೀವೇ ಯೋಚನೆ ಮಾಡಿ. ನಮಗೆ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಅನ್ನೋದಾದರೆ ಆ ವ್ಯಕ್ತಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದೆಯಾ ಅಂತ ಅಂದ್ಬಿಟ್ಟು. ನೀವು ಅವ್ರನ್ನ 1000 ಸಲ ಮೀಟ್ ಮಾಡಿರ್ಬೋದು, ಆದರೆ ನೀವು 1000 ಸಲ ಅವರ ನೆಗೆಟಿವ್ ಏನಿದೆ ಅಥವಾ ಅವರಲ್ಲಿ ಕೆಟ್ಟದ್ದು ಏನಿದೆ ಅದನ್ನು ನೋಡೋದಕ್ಕೆ ಶುರು ಮಾಡಿರ್ತೀರ. ಅವರಲ್ಲಿರುವಂತಹ ಒಳ್ಳೆಯದನ್ನು ನೋಡೋದಕ್ಕೆ ಅಥವಾ ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೂ ಸಹ ನೀವು ಚಿಂತೆ ಮಾಡೋದನ್ನು ಸಹ ಮಾಡೋದಿಲ್ಲ. ಇದನ್ನು ಫಸ್ಟು ಬಿಡ್ತಾ ಬರಬೇಕು. ನೀವು ಎಲ್ಲಾದರೂ ಹೋಗಿದ್ದೀರಾ ಅಥವಾ ನೀವು ಯಾರ ಜೊತೆನಾದರೂ ಮಾತಾಡ್ತಾ ಇದ್ದೀರಾ ಅಥವಾ ಯಾರ ಬಗ್ಗೆನಾದರೂ ಮಾತಾಡ್ತಾ ಇದ್ದೀರಾ ಅಂತಂದರೆ ಫಸ್ಟು ಯೋಚನೆ ಮಾಡಿ, ನಾವು ನಮ್ಮ ಜೀವನದಲ್ಲಿ ಏನೂ ತಪ್ಪು ಮಾಡಿಲ್ವಾ, ಒಂದು ಚಿಕ್ಕ ತಪ್ಪು ಮಾಡಿಲ್ವಾ, ಅಂದರೆ ಒಂದು ಇರುವೆನೂ ಸಾಯಿಸಿಲ್ವಾ ನಮ್ಮ ಜೀವನದಲ್ಲಿ? ಎಲ್ಲರೂ ತಪ್ಪು ಮಾಡೇ ಮಾಡಿರ್ತೀವಿ. ಅದಕ್ಕೋಸ್ಕರನೇ ಹೇಳ್ತಾ ಇರುವಂಥದ್ದು, ನೀವೇನಾದ್ರೂ ಬೇರೆಯವ್ರ ಬಗ್ಗೆ ತಪ್ಪು ತಪ್ಪಾಗಿ ಮಾತಾಡೋದು, ಕೆಟ್ಟದಾಗಿ ಮಾತಾಡೋದು, ಅಥವಾ ಅವ್ರು ಹೀಗೆ ಅವ್ರು ಹಾಗೆ ಅಂತ ಮಾತಾಡೋದಕ್ಕಿಂತ ಮುಂಚೆ ಒಂದು ಸಲ ಯೋಚನೆ ಮಾಡಿ. ನಿಮಗೆ ಅವರಿಗೆ ಕೆಟ್ಟದ್ದನ್ನು ನೀವು ಹೇಳಿ ನಿಮ್ಮ ಮನಸ್ಸಿಗೆ ನೀವು ಸಮಾಧಾನ ಮಾಡ್ಕೊತಾ ಇದ್ದೀರಾ ಅಂತ ಅನ್ನೋದಲ್ಲ, ಇಲ್ಲಿ ನೀವೇ ನಿಮ್ಮ ಒಳ್ಳೆಯದನ್ನು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತಾ ಇರ್ತೀರಾ, ಅವ್ರು ಕೆಟ್ಟದೇನಿರುತ್ತೆ ಅದು ನಿಮ್ಮಲ್ಲಿ ಬಂದು ಸೇರ್ಕೊಳೋದಕ್ಕೆ ಶುರುವಾಗುತ್ತೆ. ಸೊ ಯಾವತ್ತೂ ಹಾಗೇನೇ ನಾವು ಏನಂತೀರಾ, ಯೂನಿವರ್ಸು ಸಪೋರ್ಟ್ ಮಾಡೋದೇ ಆ ಥರ. ಸೊ ಯಾರಿಗೆ ನೀವು ಕೆಟ್ಟದ್ದು ಬಯಸ್ತಾ ಇದ್ದೀರಾ ಅಂತ ಅನ್ನೋದಾದರೆ ಅಥವಾ ಅವ್ರ ಬಗ್ಗೆ ಕೆಟ್ಟದ್ದು ಮಾತಾಡ್ತಾ ಇದ್ದೀರಾ ಅಂತಂದರೆ ಅದು ಏನು ಮಾಡೋದಿಲ್ಲ. ಸೊ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ, ತಗೋ ನಿನ್ನ ಒಳ್ಳೆ ಕರ್ಮ ಎಲ್ಲ ಅವ್ರಿಗೆ ಕೊಟ್ಬಿಡು ಅಂತ ಹೇಳುತ್ತೆ. ಅದೇ ಅವ್ರದ್ದು ಏನೇನು ಕೆಟ್ಟ ಕರ್ಮ ಇರುತ್ತೋ ಅದೆಲ್ಲ ನಿಮ್ಮ ಹತ್ರ ಬಂದು ಸೇರ್ಕೊಳುತ್ತೆ. ಇನ್ಮೇಲಿಂದ ಯೋಚನೆ ಮಾಡಿ ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ. ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ, ಮಾತಾಡಿ. ಅದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಸಿಗಬೇಕಾಗಿರುವಂತಹ ಒಳ್ಳೇದೇನೇನು ಸಿಗಬೇಕು, ಏಳಿಗೆ ಅನ್ನೋದು ನಿಮ್ಮ ಜೀವನದಲ್ಲಿ ಏನಾಗಬೇಕು ಅದು ಖಂಡಿತವಾಗ್ಲೂ ಆಗೋದಿಲ್ಲ. ನೀವು ಎಷ್ಟೇ ದುಡ್ಡಿರೋರಾಗಿರ್ಬೋದು, ಏನೇ ಇರಬಹುದು, ಆದರೆ ಅಥವಾ ನಿಮ್ಮ ಜೀವನದಲ್ಲಿ ನೀವು ಚೆನ್ನಾಗಿದ್ದೀರಾ ಅಂತ ಅನ್ಬೋದು, ಆದರೆ ನಿಮ್ಮ ಮನಸ್ಸು ಅದನ್ನು ಒಪ್ಪೋದಕ್ಕೆ ಇಷ್ಟಪಡ್ತಾ ಇರೋದಿಲ್ಲ. ನಿಮ್ಗೆ ಎಲ್ಲೋದ್ರೂ ಸಮಾಧಾನ ಅನ್ನೋದು ಆಗ್ತಾ ಇರೋದಿಲ್ಲ. ಅಥವಾ ಸುಮ್ಮನೆ ಸುಮ್ಮನೆ ಇದೇನಿದು ನನ್ನ ಹತ್ರ ಎಲ್ಲ ಇದೆ ಆದರೂ ನನಗೆ ಸಮಾಧಾನ ಆಗ್ತಾ ಇಲ್ವಲ್ಲ, ಈ ಥರ ಎಲ್ಲ ಭಾವನೆಗಳು ಬರೋದಕ್ಕೆ ಶುರುವಾಗುತ್ತೆ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ನಮ್ಮ ಬಾಯಿಂದ ಆಡುವಂತಹ ಮಾತು, ನಮ್ಮ ತಲೆಯಿಂದ ಮಾಡುವಂತಹ ಯೋಚನೆ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿರುವಂತಹ ಕಾರಣ. ಇವತ್ತಿನಿಂದ ಯಾರ ಬಗ್ಗೆನೂ ಮಾತಾಡುವಂತಹ ನೆಸೆಸಿಟಿ ಇಲ್ಲ. ಯಾಕೆಂದರೆ ಯಾರ ಬಗ್ಗೆನೂ ನಮಗೆ ಸರಿಯಾಗಿ ಗೊತ್ತೇ ಇರೋದಿಲ್ಲ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹೇಳುವಂಥದ್ದು, ನಮ್ಮ ಬಗ್ಗೆ ತಿಳ್ಕೊಳೋದೇ ನಮಗೆ ತುಂಬಾ ವಿಚಾರಗಳಿರುತ್ತೆ. ಫಸ್ಟು ನಮ್ಮನ್ನು ನಾವು ತಿದ್ದುಕೊಳ್ಳೋಣ, ಅರ್ಥ ಮಾಡ್ಕೊಳ್ಳೋಣ. ಅದಾದ ನಂತರ ಬೇರೆಯವ್ರ ಬಗ್ಗೆ ಮಾತಾಡಬೇಕೋ ಬೇಡವೋ ಅಂತ ನಿರ್ಧಾರವನ್ನು ಮಾಡುವಂಥದ್ದು. ಇವತ್ತಿನಿಂದ ಯಾರೂ ಬೇರೆಯವ್ರ ಬಗ್ಗೆ ಮಾತಾಡೋದು ಬೇಡ, ನಮ್ಮ ಒಳ್ಳೆ ಕರ್ಮಗಳನ್ನು ಅವ್ರಿಗೆ ಕೊಡೋದು ಬೇಡ. ನಮ್ಮ ಹತ್ರ ನಮ್ಮ ಕರ್ಮಗಳು ಇರಬೇಕು ಅಥವಾ ಒಳ್ಳೆ ಕರ್ಮಗಳು ಇರಬೇಕು ಅಂತ ಅನ್ನೋದಾದರೆ ನಾವು ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನು, ಕೆಟ್ಟದಾಗಿ ಯೋಚಿಸುವುದನ್ನು ಇವತ್ತೇ ಈಗಲೇ ಬಿಡಬೇಕು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. namaskaram.